Makkikoppa to Basrikatte main road ಬೃಹತ್ ಆಕಾರದ ಒಂದು ಮರ ಬಿದ್ದು ಸುಮಾರು 24 ಗಂಟೆ ಹತ್ತತ್ರನೇ ಆಗ್ತಾ ಬಂದ್ರು ಕೂಡ ಇದುವರೆಗೂ ತೆರವು ಕಾರ್ಯಾಚರಣೆ ಭಾರಿ ವಿಳಂಬ ಆಗ್ತಿದೆ. ಇಲ್ಲಿ ಯಾವುದೇ ಬಸ್ಗಳು ಓಡಾಡ್ತಿಲ್ಲ, ಸಂಚಾರ ಸಂಪೂರ್ಣ ಅಸ್ತವ್ಯಸ್ತ ಆಗಿದೆ. ನಾಳೆ ದಿನ ಶಾಲೆ ಇರೋದ್ರಿಂದ ಮಕ್ಕಳುಗಳಿಗೆ ಸಮಸ್ಯೆ ಆಗ್ತಾ ಇದೆ.
ತೀರ್ಥಕೆರೆ ಬಳಿ ರಸ್ತೆಗೆ ಬಿದ್ದ ಬೃಹತ್ ಮರ. ಕೊಪ್ಪ ತಾಲೂಕಿನ ಗುಡ್ಡೆತೋಟ ಸಮೀಪದ ತೀರ್ಥಕೆರೆ. ಬೆಳಗ್ಗೆ ಮರ ಬಿದ್ರು ಇನ್ನೂ ತೆರವು ಮಾಡದ ಅಧಿಕಾರಿಗಳು. ಮುಖ್ಯ ರಸ್ತೆಯಲ್ಲಿ ಮರ ಬಿದ್ರು don't care. ಕೇಳಿದ್ರೆ ನಾಳೆ ತೆರವು ಮಾಡ್ತಾರೆ ಅನ್ನೋ ಸಬೂಬು. ಬಸ್ಸಿನಲ್ಲಿ ಶಾಲಾ ಕಾಲೇಜಿಗೆ ಹೋಗುವ ವಿದ್ಯಾರ್ಥಿಗಳ ಕಥೆ ಏನು? ಬೈಕು, ಕಾರು ಬಿಟ್ಟು ಬೇರೆ ವಾಹನಗಳು ಓಡಾಟ ಸಾಧ್ಯವಿಲ್ಲ. ಅಧಿಕಾರಿಗಳಿಗೆ ಸ್ಥಳೀಯರಿಂದ ತರಾಟೆ. ಕೊಪ್ಪ ತಾಲೂಕಿನ ಗುಡ್ಡೆತೋಟ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೀರ್ಥಕೆರೆ ಬಳಿ ಬೃಹತ್ ಆಕಾರದ ಮರವೊಂದು ರಸ್ತೆಗೆ ಬಿದ್ದಿದೆ. ಬೆಳಗ್ಗೆಯಿಂದ ಜಯಪುರದಿಂದ ಬಸರಿಕಟ್ಟೆ, ಕಳಸ, ಹೊರನಾಡಿಗೆ ಹಾಗೂ ಹೊರನಾಡಿನಿಂದ ಬಸರಿಕಟ್ಟೆ, ಜಯಪುರಕ್ಕೆ ಬಸ್ ಸಂಪರ್ಕ ಇಲ್ಲದೆ ಜನ ಪರದಾಟ ನಡೆಸುವಂತಾಗಿದೆ. Shringeri ಯಿಂದ ಹೊರನಾಡಿಗೆ ಹೋಗುವ ಮುಖ್ಯ ರಸ್ತೆಯಾದ್ರೂ ಇನ್ನೂ ಕೂಡ ಮರ ತೆರವು ಆಗದೆ ಇರೋದು ವಿಪರ್ಯಾಸವೇ ಸರಿ. ಮುಖ್ಯ ರಸ್ತೆಯಲ್ಲಿ ಬಿದ್ದ ಒಂದು ಮರವನ್ನ ತೆರವುಗೊಳಿಸಲಾಗದೆ ಇನ್ನೂ ಕೂಡ ಆಡಳಿತ ವ್ಯವಸ್ಥೆ ಏನ್ ಮಾಡ್ತಾ ಇದೆ ಅಂತ ಜನ ಪ್ರಶ್ನಿಸುವಂತಾಗಿದೆ. ಬೆಳಗ್ಗೆಯಿಂದ ಇಡೀ ದಿನ ಈ ಮಾರ್ಗದಲ್ಲಿ ಬಸ್ ಸಂಚಾರ ಸ್ಥಗಿತವಾದ್ರೂ ಇನ್ನೂ ಕೂಡ ಸಂಬಂಧಪಟ್ಟ ಅಧಿಕಾರಿಗಳು ಎಚ್ಚೆತ್ಕೊಂಡಿಲ್ಲ. ನಾಳೆ ಶಾಲಾ ಕಾಲೇಜಿಗೆ ಇದೇ ರಸ್ತೆಯಲ್ಲಿ ವಿದ್ಯಾರ್ಥಿಗಳು ಹೋಗ್ಬೇಕಾಗತ್ತೆ, ಬಸ್ನಲ್ಲಿ ತೆರಳಬೇಕಾಗತ್ತೆ. ಅವರ ಕತೆ ಏನು? ಸಣ್ಣ ಪುಟ್ಟ ವಾಹನಗಳ ಹೊರತು ಬೇರೆ ಯಾವ ವಾಹನಗಳು ಕೂಡ ಹೋಗುವಂತಹ ಸ್ಥಿತಿ ಇಲ್ಲ. ಹೀಗಾದ್ರೆ ಹೆಂಗೆ? ಇಷ್ಟೊತ್ತಾದ್ರೂ ಕೂಡ ತೆರವು ಮಾಡಿಲ್ಲ ಅಂದ್ರೆ ಅವ್ರಿಗೆ ಎಷ್ಟು ಬೇಜವಾಬ್ದಾರಿ ಇದೆ ಅಂತ ಜನ ಆಕ್ರೋಶವನ್ನ ಹೊರಹಾಕ್ತಿದ್ದಾರೆ.
ಏನು ನಿನ್ನೆ ದಿನ ಸುರಿದಂಥ ಭಾರಿ ಮಳೆಗೆ ಬಸರಿಕಟ್ಟೆಯಿಂದ Makkikoppa to Basrikatte main road ಇದರಲ್ಲಿ ಬೃಹತ್ ಆಕಾರದ ಒಂದು ಮರ ಬಿದ್ದು ಸುಮಾರು 24 ಗಂಟೆ ಹತ್ತತ್ರನೇ ಆಗ್ತಾ ಬಂದರೂ ಕೂಡ ಇದುವರೆಗೂ ತೆರವು ಕಾರ್ಯಾಚರಣೆ ಭಾರಿ ವಿಳಂಬ ಆಗ್ತಿದೆ. ಪ್ರತಿಯೊಬ್ಬ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕಿಸ್ತೀವಿ, ಒಬ್ಬರ ಮೇಲೆ ಒಬ್ಬರು ಹಾಕೊಂಡು ಇದುವರೆಗೂ ಅದು ತೆರವು ಕಾರ್ಯ ಆಗ್ತಾ ಇಲ್ಲ. ಇದರಿಂದ ಸಂಪೂರ್ಣ ಇದೊಂದು ವಾಹನದ ಒಂದು ಇದು ಸಂಪೂರ್ಣ ಅಸ್ತವ್ಯಸ್ತವಾಗಿದೆ. ಈ ಕೂಡಲೇ ಇದ್ರ ಬಗ್ಗೆ ಗಮನ ಹರಿಸ್ಕೋಬೇಕು. ನಾಳೆ ದಿನ ಶಾಲೆ ಇರೋದ್ರಿಂದ ಮಕ್ಕಳುಗಳಿಗೆ ಸಮಸ್ಯೆ ಆಗ್ತಾ ಇದೆ. ಇದು ಇಮಿಡಿಯೇಟ್ ತೆರವಾಗಬೇಕಂತ ಬಿಟ್ಟು ಈ ಮೂಲಕ ಕೇಳ್ಕೊಂತಿದ್ದೀವಿ. ಇಲ್ಲಿ ಯಾವುದೇ ಬಸ್ಗಳು ಓಡಾಡ್ತಿಲ್ಲ, ಸಂಚಾರ ಸಂಪೂರ್ಣ ಅಸ್ತವ್ಯಸ್ತ ಆಗಿದೆ. ಇದ್ರ ಬಗ್ಗೆ ಅತ್ಯಂತ ಶೀಘ್ರ ಗಮನ ಹರಿಸ್ಬಿಟ್ಟು ಇದನ್ನು ತೆರವಾಗಬೇಕಂತ ಬಿಟ್ಟು ಜಿಲ್ಲಾಡಳಿತದಲ್ಲಿ ಮನವಿ ಮಾಡ್ಕೊಂತಿದ್ದೀನಿ. Thank you.
Demand, demand, demand! New Chennai shopping August 1ರವರೆಗೆ ವಿಸ್ತರಣೆಯಾಗಿದೆ. ಗ್ರಾಹಕರ ಒತ್ತಾಯದ ಮೇರೆಗೆ ಎರಡನೇ ಬಾರಿಗೆ ಚಿಕ್ಕಮಗಳೂರಿನಲ್ಲಿ the family shop. ಮಕ್ಕಳಿಂದ ದೊಡ್ಡವರವರೆಗೆ ಯಾವುದೇ ವಸ್ತು ತೆಗೆದುಕೊಂಡ್ರೂ 199 ರೂಪಾಯಿ ಮಾತ್ರ. Jeans pant, casual shirt, formal shirt ಸೇರಿದಂತೆ ಪುರುಷರ ಎಲ್ಲಾ ಬಟ್ಟೆಗಳು, long frock, long churidar, fancy work ಸೀರೆ ಸೇರಿದಂತೆ ಮಹಿಳೆಯರ ಎಲ್ಲಾ ಬಟ್ಟೆಗಳು, ಬಾಬಾ ಸೂಟ್, ಜರ್ಕಿನ್ಸ್, ಚಪ್ಪಲಿ, ಬ್ಯಾಗ್ ಎಲ್ಲ ಅಂದ್ರೆ ಎಲ್ಲವೂ ಲಭ್ಯ. ನಿಮ್ಮ ಕುಟುಂಬದ ಎಲ್ಲರಿಗೂ ಎಲ್ಲವೂ ಒಂದೇ ಸೂರಿನಲ್ಲಿ ನ್ಯೂ ಚೆನ್ನೈ ಶಾಪಿಂಗ್ನಲ್ಲಿ ಸಿಗ್ತಿದೆ. ಇಂದೇ ಭೇಟಿ ಕೊಡಿ. ಜಿಲ್ಲಾ ಒಕ್ಕಲಿಗರ ಸಮುದಾಯ ಭವನ, ವಿಜಯಪುರ, ಚಿಕ್ಕಮಗಳೂರು.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು public impact, ಜನಶಕ್ತಿಯೇ ನಿರ್ಣಾಯಕ.